ಯಾಕೆಂದರೆ ಏನೇ ಇರಲಿಲ್ಲ ಕುಂಭಮೇಳ ನಮ್ಮ ಒಂದು ಭಾಳ ಯಾಕೆ ನಾನು ಮೊನ್ನೆ ಆರ್ಟಿಕಲ್ಲು ಮೈಸೂರು ಮಿತ್ರದಲ್ಲೂ ಕೂಡ ಬರೆದಿದ್ದೀನಿ ಯಾರ್ಯಾರ ಕಾಲದಲ್ಲಿ ಚಂದ್ರಗುಪ್ತ ಮೌರ್ಯನ ಕಾಲದಿಂದ ನಡ್ಕೊಂಡು ಬಂದಿರೋದು ಬ್ರಿಟಿಷ್ ಕಾಲದಲ್ಲೂ ನಿಲ್ಲಿಲ್ಲ ಅದು ಹಂಗೆ ನಡ್ಕೊಂಡು ಬಂದು ಭಾಳ ಚೆನ್ನಾಗಿ ಅದೇನೇ ಆಗಲಿ ಯೋಗಿ ಸರ್ಕಾರ ಒಳ್ಳೆ ಏರ್ಪಾಟುಗಳು ಮಾಡಿ ಅಲ್ಲಿ ಮರಳು ಮರಳು ಮೇಲೆ ನಡುವೆ ನಡೆಯೋದಕ್ಕೆ ರಸ್ತೆಗಳು ಮಾಡಿ ಯಾವ ಥರ ಮಾಡಿದ್ದಾರೆ ಗೊತ್ತು ಕಬ್ಬಿಣದ ಶೀಟ್ಗಳು ಹಾಕಿದ್ದಾರೆ ನೂರಾರು ಕಿಲೋಮೀಟ್ರ್ ಹತ್ತು ಸಾವಿರ ಎಕರೇನಲ್ಲಿದೆ ಅಯ್ಯೋ ಅಯ್ಯೋ ನಿಜಕ್ಕೂ ಕೂಡ ಕೋಟ್ಯಾಂತ್ರಿ ಜನರನ್ನ ಅಲ್ಲಿ ಕೋಟ್ಯಾಂತ್ರಿ ಜನರು ಒಂದು ಸರ್ಕಾರ ಚೆನ್ನಾಗಿ ಅದನ್ನು ಮಾಡಿದರು ಸುಮ್ಮನೆ ಯಾರ್ಯಾರೋ ಬಾಯಿ ಬಂದಾಗ ಏನು ಹುಡುಗಾಟಿಕೆ ಏನು ರೀ ಮನೆ ಒಂದು ಮದುವೆ ಮಾಡಕ್ಕೆ ಮ್ಯಾಲೆ ಬಿದ್ದು ಆ ತಟ್ಪಟ್ಟಿ ಎಲ್ಲ ಕಿತ್ತಾಡ್ಕೊಂಡು ಹೋಯ್ತವೆ ಜೊತೆಗೆ ಅದರಿಂದ ಏನೇ ಆಗಲಿ ಉತ್ತರ ಪ್ರದೇಶ ಸರ್ಕಾರ ಹಿಂದೂ ಧರ್ಮೀಯರ ಭಾವನೆಗಳನ್ನು ಪರಸ್ಪರ ನಾವೆಲ್ಲರೂ ಕೂಡ ಹೊಂದಿಕೊಂಡು ಹೋಗುವಂಥದ್ದನ್ನು ಅಲ್ಲಿ ಪ್ರಯಾಗ್ರಾಜಲ್ಲಿ ಶಫರ್ಡ್ಸ್ ಇಂಡಿಯಾ ಇಂಟರ್ನ್ಯಾಷನಲ್ ಸಮ್ಮೇಳನ ಕೂಡ ಆಯಿತು ಎರಡು ಸಾವಿರ ಜನ ಸೇರಿದ್ರು ಭಾಳ ಜನ ಇದ್ದಾರೆ ಉತ್ತರ ಪ್ರದೇಶದಲ್ಲಿ ಶೆಫರ್ಡ್ಸ್ಗಳು ಶಫರ್ಡ್ಸ್ ಇಂಡಿಯಾ ಇಂಟರ್ನ್ಯಾಷನಲ್ ಸಮಾವೇಶ ಕೂಡ ಆಯಿತು ನಮ್ಮನ್ನೆಲ್ಲ ಕರೆದಿದ್ದಲ್ಲಿ ಹೋಗಿ ಇಲ್ಲ ಏರ್ಪಾಟ್ಗಳು ಏನೇ ಇರಲಿ ಸ್ವಲ್ಪ ಸಣ್ಣ ಪುಟ್ಟದ್ದು ಇರ್ತದೆ